ಆಯ್ತಾ ಈಗ ನಮ್ಮ ಇವನ್ ಕೇಳಿ ಹತ್ ಎರಡ್ ಸಾವಿರದ ಹದಿನೇಳರಲ್ಲಿ ಇದನ್ನ ಮಾಡಿಸ್ತಾವ್ ಹಿಸಾರಾಮದ್ ಕೇಳಿ ಹಾಗೆ ಇಲ್ಲಿ ಹೋಗಿದ್ರು ಕನ್ನಡ ಕುಂಕುಮದ ಬಗ್ಗೆ ಅವ್ರ ತಕರಾರು ಅದು ಒಂದು ಬೇರೆ ಇಶ್ಯೂ ಕುಂಕುಮ ಮಾತಾಡಿದ್ರು ಮಾತಾಡಿದ್ರೆ ಇಲ್ಲೋ ಗೊತ್ತಿಲ್ಲ ನನಗೆ ಮಾತಾಡಿದ್ರು ಇಲ್ಲೋ ಗೊತ್ತಿಲ್ಲ ಶೀಶೆ ರೈಟರ್ ಇನ್ ಕನ್ನಡ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲಿರೋ ಕನ್ನಡ ಬರೆಯಕ್ಕಾಗತ್ತಾ ಆಸಕ್ತಿ ಇಲ್ಲಿರೋ ಬರೆಯಕ್ಕಾಗತ್ತಾ ಪ್ರೀತಿ ಇಲ್ಲ ಬರೆಯಕ್ಕಾಗತ್ತ ಅವ್ರು ಬರ್ದಿರತಕ್ಕಂತ ಪುಸ್ತಕಕ್ಕೆ ಬ್ರೂಕರ್ ಪ್ರಶಸ್ತಿ ಬಂದಿದೆ ಕುಂಕುಮ ಮತ್ತೆ ಹೂ ಗುಡ್ಕೊಂಡು ಚಾವಳಿ ತಾಯಿಗೆ ಪಾತ್ರ ಕುಂಕುಮ ಬರಲಿ ಸೀಸೆ ಮುಸ್ಲಿಂ ಧರ್ಮದವರು ಲೇಡಿ ಅವಳು ಅವಳು ಕನ್ನಡದಲ್ಲಿ ಬರೆದಿದಾರೆ ಕುಂಕುಮ ಹಾಕೋದು ಧರ್ಮದಲ್ಲಿ ಇದೆಯಾ ಹಾಗಾದ್ರೆ ಇನ್ನೊಂದು ಧರ್ಮದವ್ರನ್ನ ನಾಡ ಹಬ್ಬ ಅಂತ ಮಾಡ್ತೀವಿ ಮೈಸೂರ್ ದಸರಲ್ಲಿ ನಾಡ ಹಬ್ಬ ಅಂತ ಇದೆ ಇನ್ನೊಂದ್ ಧರ್ಮದವ್ರ್ ಕರೆದ್ರೆ ನೀವು ಕುಂಕುಮ ಹಾಕಬರ್ರಿ ಅಂತಂದ್ರೆ ಹಿಂದೂಗಳಾಗ್ಬಿಡಿ ನೀವು ಅಂತಂದ್ರೆ